ಗಾನಗರಡಿ.
Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಕಲಾವಿದರಾದಂಥ ಮ್ಯಾಂಡೋಲಿನ್ ವಾದನದಲ್ಲಿ ಶ್ರೀಯುತ ಹರೀಶ್ ರವರಿಗೆ ಮೊದಲಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿ ಪ್ರಸಾದ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಮಧು ಸೋಹನ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಉಮಾ ಪ್ರಸಾದ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ ರವ್ರಿಗೆ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಈ ನಾಡಿನ ಹೆಸರಾಂತ ಗಾಯಕ Mohan Krishna ಅವರು ಬಂದಿದ್ದಾರೆ. ಅವರಿಗೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ನಮಸ್ಕಾರ
ಮತ್ತೊಬ್ಬ ಗಾಯಕಿ ಬಂದಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣಂತೆ.
ಎಲ್ರಿಗೂ ನಮಸ್ಕಾರ. ನಾನು ಗಾಯಕಿ Naagaranjini.
ಇಂತಹ ಗಾಯಕರಿದ್ದಾಗ ಹಾಡುಗಳನ್ನು ಕೇಳುವಂಥ ಆಸೆ ಎಲ್ರಿಗೂ ಇರುತ್ತಲ್ವ? ಹಾಗಾದರೆ ನೇರವಾಗಿ ಹಾಡುಗಳನ್ನು ಕೇಳೋಣ. ಮೊದಲಿಗೆ Mohan Krishna ಸರ್, ನಿಮ್ಮ ಧ್ವನಿನಲ್ಲಿ ನಾನೊಂದು ವಿಶೇಷವಾದ ಹಾಡನ್ನು ಕೇಳಬೇಕು ಅಂತ ಆಸೆ.
ಸರ್.
ಅನೇಕ ಸಿನಿಮಾ ಹಾಡುಗಳನ್ನು ಹಾಡಿದ್ರ, ಜನಪದ ಹಾಡುಗಳನ್ನು, ಜನಪದ ಶೈಲಿಯ ಹಾಡುಗಳನ್ನು ಅನೇಕ ಸಿನಿಮಾಗಳಲ್ಲಿ ಬಳಸಿದ್ದಾರೆ.
ಹೌದು ಸರ್. ಹೌದು.
ಅದರಲ್ಲೂ ಸಿ ಅಶ್ವಥ್ ಸರ್ ಅವರು ಬಳಸಿರೋದು ಬಹುತೇಕ ಆ ದೇಸಿಯತನವನ್ನೇ ತೆಗೆದು ತುಂಬ ತುಂಬಿ, ಅದು ಜೀವ ತುಂಬಿ ಕೊಟ್ಟಿದ್ದಾರೆ ಎಷ್ಟೊಂದು ಹಾಡುಗಳಿಗೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಅಂಥ ಒಂದು ಹಾಡು ಎಂಥ ಮರುಳಯ್ಯ ಇದು ಎಂಥ ಮರುಳು ಅನ್ನೋ ಗೀತೆಯನ್ನು ನಿಮ್ಮ ಧ್ವನಿನಲ್ಲಿ ಕೇಳಬೇಕು
ಖಂಡಿತ ಸರ್. ಎಂಥ ಹಾಡಯ್ಯ ಇದು, ಎಂಥ ಹಾಡು, ಏನು ರಚನೆ, ಏನು ಹಾಡುಗಾರಿಕೆ, ಏನು ಸಂಗೀತ ಸಂಯೋಜನೆ.
ಹೌದು ಅಲ್ವಾ? ಅಲ್ವಾ?
ನಿಜವಾಗಿ ನಾವು ಹೇಳ್ತೀವಲ್ಲ, ಸಾರ್ವಕಾಲಿಕ
ಸಾರ್ವಕಾಲಿಕವಾಗಿ ಅದು ಯಾವತ್ತೂ ಜೀವಮಾನದಲ್ಲಿ ನಿಂತ್ಕೊಳ್ಳುವಂಥ ಹಾಡುಗಳು.
ಹಿಟ್ಟಾದಂಥ ಹಾಡುಗಳು. ಖಂಡಿತ ಖಂಡಿತ ಖಂಡಿತ.
ಆ
ಎಂಥ ಮರುಳಯ್ಯ ಇದು, ಎಂಥ ಮರುಳೋ, ಬೆಳಗಿನ ಹಿಮದಂತೆ ಹರಿವ ನೆರಳೋ, ಥಳಥಳ ಮಿರುಗಿ ಸೋಕಲು ಕರಗಿ, ಥಳಥಳ ಮಿನುಗಿ ಸೋಕಲು ಕರಗಿ, ಹರಿವುದು ಈ ಬಾಳಿನೆಲ್ಲ ತಿರುಳು, ಹರಿವುದು ಈ ಬಾಳಿನೆಲ್ಲ ತಿರುಳು. ಎಂಥ ಮರುಳಯ್ಯ ಇದು, ಎಂಥ ಮರುಳೋ. ಹರಿಯುವ ನೀರಿಗೆ ಯಾವ ಹೊಣೆ, ಹಾರುವ ಹಕ್ಕಿಗೆ ಎಲ್ಲಿ ಮನೆ, ಬಾಳಿನ ಕಡಲಿನ ಬಾಳಿನ ಕಡಲಿನ ತೆರೆಗಳ ಸೀಳಿ, ತಲುಪುವುದಾಚೆಯ ದಡದ ಕೊನೆ, ತಲುಪುವುದಾಚೆಯ ದಡದ ಕೊನೆ. ಎಂಥ ಮರುಳಯ್ಯ ಇದು, ಎಂಥ ಮರುಳೋ. ಸಂಜೆಯ ನೇಸರ ಬಣ್ಣದ ನೀಲಿ, ನೀರಲಿ ಹಾರುತ ಬೆಳ್ಳಕ್ಕಿ ತೇಲಿ, ಸಂಜೆಯ ನೇಸರ ಬಣ್ಣದ ನೀಲಿ, ನೀರಲಿ ಹಾರುವ ಬೆಳ್ಳಕ್ಕಿ ತೇಲಿ, ಕಡಲಿಗೆ ಸಾಲಾಗಿ ಕಡಲಿಗೆ ಸಾಲಾಗಿ ಮೂಡುತ್ತ ಮುಳುಗುತ್ತ ಬೆನ್ನಟ್ಟಿ ಸಾಗುವ ತೆರೆಗಳ ಹಾಡೆ, ಸೃಷ್ಟಿಯ ಸುಂದರ ಸುಳ್ಳಿನ ಮಾಲೆ, ಸೃಷ್ಟಿಯ ಸುಂದರ ಸುಳ್ಳಿನ ಮಾಲೆ. ಎಂಥ ಮರುಳಯ್ಯ ಇದು, ಎಂಥ ಮರುಳೋ, ಎಂಥ ಮರುಳಯ್ಯ ಇದು, ಎಂಥ ಮರುಳೋ, ಬೆಳಗಿನ ಹಿಮದಂತೆ ಹರಿವ ನೆರಳೋ, ಥಳಥಳ ಮಿರುಗಿ ಸೋಕಲು ಕರಗಿ, ಥಳಥಳ ಮಿನುಗಿ ಸೋಕಲು ಕರಗಿ, ಹರಿವುದು ಈ ಬಾಳಿನೆಲ್ಲ ತಿರುಳು, ಹರಿವುದು ಈ ಬಾಳಿನೆಲ್ಲ ತಿರುಳು, ಎಂಥ ಮರುಳಯ್ಯ ಇದು, ಎಂಥ ಮರುಳು. ಆ
ಆಹಾ, ಕಡಲ ತೀರದಲ್ಲಿ ಕುಳಿತು ಹಾಡ್ತಾ ಇದ್ರೆ ಇಂಥ ಹಾಡುಗಳನ್ನ ಅಲ್ಲಿಗೆ ಒಂದು ಲೋಕಕ್ಕೆ ಹೋದ ಹಾಗೆ ಅನಿಸುತ್ತೆ.
ಖಂಡಿತ.
ಎಷ್ಟು ಅದ್ಭುತವಾದಂಥ ಸಂಯೋಜನೆ ಅಲ್ವಾ ಅಶ್ವಥ್ ಸರ್.
ಹೌದು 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 ಹೌದು,
ಮತ್ತು ಆಮೇಲೆ ಎಲ್ಲರೂ ಕೂಡ ಮನೋಧರ್ಮಕ್ಕೆ ಆಡ್ಬೇಕಾ ಆಡ್ಬೋದಾದಂಥ ಹಾಡುಗಳು ಅಲ್ವ?
ಖಂಡಿತವಾಗಿ.
ಯಾವ ಮನೋಧರ್ಮ ಬೇಕಾದ್ರೂ ಆರಾಮಾಗಿ ಎಲ್ಲ ಗಾಯಕರು ಆರಾಮಾಗಿ ಹಾಡುವಂಥ ಹಾಡು
ಸಿ ಅಶ್ವತ್ಥರವರ ಸಂಯೋಜನೆ ಬಹುತೇಕ ಗೀತೆಗಳು ಹಾಗೇ ಇರುತ್ತೆ ಅಲ್ವಾ ಸರ್?
ಅಲ್ವಾ? ಹ್ಞೂ ಹ್ಞೂ
ಯಾವುದು ಬೇಕಾದ್ರೆ ಮನೋಧರ್ಮಕ್ಕೆ ಯಾರು ಬೇಕಾದರೂ ಹಾಡ್ಬೋದು ಅನ್ನುವಂಥ ಆ ರೀತಿಯ ಒಂದು ಎಲ್ರಿಗೂ ಒಂದು ಹೊಂದುವಂಥ ಸರಳವಾಗಿ ಇರುವಂಥ ಒಂದು ರಾಗ ಸಂಯೋಜನೆ ಆಗಿರುತ್ತೆ ಅವ್ರದ್ದು.
ಸರಳವಾಗಿ ಸರಳವಾಗಿದೇನೋ ಅಂತ ಅನಿಸ್ಬಿಡುತ್ತೆ, ಸರಳವಾಗಿದೆ ಅಂತ ಅನಿಸ್ಬಿಡುತ್ತೆ
ಹೌದು ಹೌದು ಹೌದು. ಬಹಳ ಆಳಕ್ಕೆ ಹೋದಾಗ ಮಾತ್ರ ಸಂಗೀತದ ಅದರದ್ದೆಲ್ಲ ಗೊತ್ತಾಗುತ್ತೆ ಅನ್ನೋದು ಬಿಟ್ಟರೆ ಬಹಳ ಸರಳವಾಗಿರುತ್ತೆ ಕೇಳೋದಕ್ಕೆ, ಮತ್ತು ಎಲ್ಲರೂ ಹಾಡುವಂಥ ಒಂದು ಶೈಲಿಯಲ್ಲಿ ಸಂಯೋಜನೆಯನ್ನು ಮಾಡಿರ್ತಾರೆ.
ಅಲ್ವಾ? ಹೌದೌದು. ಹ್ಞೂ ನೋಡಿ, ಇದೇ ಇದೇ ಆ ರೀತಿಯಲ್ಲಿ ಬಂಗಾರ ನೀರ ಕಡಲಾಚೆಗೀಚೆಗಿದು ನೀಲ ನೀಲ ತೀರ ಅಲ್ವಾ?
ಎಂಥ ಹಾಡು, ಒಂದೆರಡು ಸಾಲ ನಿಮ್ಮ ಬಾಯಲ್ಲಿ ಕೇಳ್ಬೇಡ ಸರ್ ಆ ಹಾಡನ್ನ.
ಸುಮ್ಮನೆ ಹಾಗೆ ಹಾಡುವ ಒಂದು.
ಹಾಡಿ ದಯಮಾಡಿ.
ಬಂಗಾರ ನೀರ ಕಡಲಾಚೆಗೀಚೆಗಿದು ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಹೊಳೆಯುವುದು ಪುಟ್ಟ ಪೂರ. ಅದು ನಮ್ಮ ಊರು, ಇದು ನಿಮ್ಮ ಊರು, ತಮ್ಮ ತಮ್ಮ ಊರು ತೀರ. ಅದರೊಳಗೆ ನಾವು ನಮ್ಮೊಳಗೆ ತಾವು, ಅದು ಇಲ್ಲ ಬಣ್ಣ ದೂರ. ಬಂಗಾರ ನೀರ ಕಡಲಾಚೆಗೀಚೆಗಿದು ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಹೊಳೆಯುವುದು ಪುಟ್ಟ ಪೂರ.
ಬಂದವರ ಬಳಿಗೆ ಬಂದದ ಮತ್ತು ನಿಂದವರ ನೆರೆಗೂ ಅಂದದೋ ಅಂದದ,
ಅಂದದೋ ಅಂದದ,
ಅಂದದೋ ಅಂದದ,
ಅಂದದೋ ಅಂದದ,
ನವಮನುವು ಬಂದ ಹೊಸ ದ್ವೀಪಗಳಿಗೆ ಹೊರಟಾನ ಬನ್ನಿ ಅಂದದೋ ಅಂದದ, ಚಂದದೋ
ಅಂದದೋ ಅಂದದ,
ಹೊಸ ದ್ವೀಪಗಳಿಗೆ ಹೊರಟಾನ ಬನ್ನಿ ಅಂದದೋ ಅಂದದ, ಹೊಸ ದ್ವೀಪಗಳಿಗೆ ಹೊರಟಾನ ಬನ್ನಿ ಅಂದದೋ ಅಂದದ, ಅಂದದೋ ಅಂದದ,
ಅಂದದೋ ಅಂದದೋ ಅಂದದ, ಅಂದದೋ ಅಂದದ.
ಅಂದದೋ ಅಂದದ.
ಮತ್ತೊಂದು ಗೀತೆಯನ್ನು ಕೇಳೋಣ. ಯಾವ ಗೀತೆಯನ್ನು ಹಾಡ್ತೀರಿ?
ಯಾಕೆ ಕಾಡುತ್ತಿದೆ ಸುಮ್ಮನೆ ನನ್ನನು, ಯಾವುದು ಈ ರಾಗ?
ಈ ರಾಗ ಯಾಕೋ ಕಾಡುತ್ತಿದೆ ಸುಮ್ಮನೆ ನನ್ನನು, ಯಾವುದು ಈ ರಾಗ.
ಈ ರಾಗ. ಅವ್ವ ಹುಟ್ಟಿದ್ದಾಳೆ, ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ, ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ. ಅವ್ವ ಅವ್ವಯ್ಯ ಜಗದ ಕಾರುಣ್ಯ ಮಿಂಚುಗಣ್ಣು, ಅವ್ವ ಅವ್ವಯ್ಯ ಜಗದ ಕಾರುಣ್ಯ ಮಿಂಚುಗಣ್ಣು. ಬಳಗ ಸುತ್ತಿನಲ್ಲಿ ಹಾಲೂಡಿ ಬಂದ ತಣಿವು ಅಂತರಂಗವ ಬೆಳಗು ಅನಾದಿ ಬಳ್ಳಿ ತೇರು. ಬಳಗ ಸುತ್ತಿನಲ್ಲಿ ಹಾಲೂಡಿ ಬಂದ ತಣಿವು ಅಂತರಂಗವ ಬೆಳಗು ಅನಾದಿ ಬಳ್ಳಿ ತೇರು. ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ, ಅವ್ವ ಹುಟ್ಟಿದ್ದಾಳೆ.
ಮಾತು ಕಲಿಯುವ ತುಟಿಯ ಮುಗ್ಧ ಚೆಲುವಿನ ಲಯಕ್ಕೆ ಅರ್ಥ ಬೆರಗಾಗಿತ್ತು. ಆನಂದ ತುಂಬಿ ತುಳುಕಾಡಿತ್ತು. ಮಾತು ಕಲಿಯುವ ತುಟಿಯ ಮುಗ್ಧ ಚೆಲುವಿನ ಲಯಕ್ಕೆ ಅರ್ಥ ಬೆರಗಾಯಿತ್ತು. ಆನಂದ ತುಂಬಿ ತುಳುಕಾಡಿತ್ತು. ಪುಟ್ಟ ಪಾದದ ಬೆಡಗು ಮೃದು ಮಧುರ ಸಿಹಿ ಬೆಳಗು ಪಾವನವಾಯಿತು ನನ್ನ ತುಟಿ ತಟವಡದ ಕಳೆ ತಳೆದು. ಪಾವನವಾಯಿತು ನನ್ನ ತುಟಿ ತಟವಟದ ಕೊಳೆ ಕಳೆದು. ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ, ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ. ಅವ್ವ ಅವ್ವಯ್ಯ ಜಗದ ಕಾರುಣ್ಯ ಮಿಂಚುಗಣ್ಣು. ಬಳಗ ಸುತ್ತಿನಲ್ಲಿ ಹಾಲೂಡಿ ಬಂದ ತಣಿವು ಅಂತರಂಗವ ಬೆಳಗೋ ಅನಾದಿ ಬಳ್ಳಿ ತೇರು. ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ. ಅವಳ ಕರ ಸೋಂಕಿನಲ್ಲಿ ನೆನೆದ ಧರಣಿಯ ಕರುಣೆ ಕನವರಿಸಿ ಹರಿದಂತೆ ಕೋಟಿ ಜನ್ಮದ ಜೀವಪಸೆ. ಅವಳ ಕರ ಸೋಂಕಿನಲ್ಲಿ ನೆನೆದ ಧರಣಿಯ ಕರುಣೆ ಕನವರಿಸಿ ಹರಿದಂತೆ ಕೋಟಿ ಜನ್ಮದ ಜೀವಪಸೆ. ಎಲ್ಲಿದ್ದೆ ಎಲೆ ಮಗಳೇ ಜಗದ ಬೆಡಗಿನ ತವರೆ, ನಿರ್ಮಲತೆ ನಗುವಾದ ರಶ್ಮಿ ರೂಪದ ಗೆಲುವೇ. ನಿರ್ಮಲತೆ ನಗುವಾದ ರಶ್ಮಿ ರೂಪದ ಗೆಲುವೇ. ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ, ಅವ್ವ ಇದ್ದಾಳೆ ಮೊಮ್ಮಗಳ ರೂಪದಲ್ಲಿ ಅವ್ವ ಅವ್ವಯ್ಯ, ಜಗದ ಕಾರುಣ್ಯ ಮಿಂಚುಗಣ್ಣು. ಅವ್ವ ಅವ್ವಯ್ಯ, ಜಗದ ಕಾರುಣ್ಯ ಮಿಂಚುಗಣ್ಣು. ಬಳಗ ಸುತ್ತಿನಲ್ಲಿ ಹಾಲೂಡಿ ಬಂದ ತಣಿವು ಅಂತರಂಗವ ಬೆಳಗೋ ಅನಾದಿ ಬಳ್ಳಿ ತೇರು. ಬಳಗ ಸುತ್ತಿನಲ್ಲಿ ಹಾಲೂಡಿ ಬಂದ ತಣಿವು ಅಂತರಂಗವ ಬೆಳಗೋ ಅನಾದಿ ಬಳ್ಳಿ ತೇರು. ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ, ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ, ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ.
ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ gaanagaradi, ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮವನ್ನು. ನಾಡಿನ ಉದ್ದಗಲಕ್ಕೂ ಇರುವಂಥ ಅನೇಕ ಹೆಸರಾಂತ ಮತ್ತು ಎಲೆಮರೆ ಕಾಯಿಯಂತಿರುವ ಅನೇಕ ಗಾಯಕ ಗಾಯಕಿಯರಿಗೆ ಇದೊಂದು ವೇದಿಕೆ, ಅದ್ಭುತವಾದಂಥ ವೇದಿಕೆ ಆಗಿದೆ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹೆಸರಾಂತ ಗಾಯಕರಾದಂಥ Mohan Krishna ಅವರು ಬಂದು ಸೊಗಸಾಗಿ ಹಾಡಿ ನಮ್ಮೆಲ್ಲರ ಮನಸ್ಸನ್ನು ತಣಿಸಿದ್ದಾರೆ. ಅವರಿಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ, ವೀಕ್ಷಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಬೇರೆ ಬೇರೆ ಕಡೆ ನಾವು ಬಹಳಷ್ಟು ವೇದಿಕೆಗಳಲ್ಲಿ ನೂರಾರು ಹತ್ತಾರು ವರ್ಷಗಳಿಂದ ಹಾಡ್ತಾ ಇದ್ರು ಸಹ ಇಲ್ಲಿ ದೂರದರ್ಶನದ ಒಂದು ವೇದಿಕೆಯಲ್ಲಿ ಬಂದು ಹಾಡೋದು ನಮ್ಮ ಭಾಗ್ಯ. ಅದು ಒಂದು ನಮಗೆ ಗರ್ವ ಅಂತಲೇ ಹೇಳಬೇಕು. ಕನ್ನಡಿಗರಾಗಿ Chandana Vahini ಯಲ್ಲಿ ಹಾಡೋದು ನಮ್ಮ ಹೆಮ್ಮೆ.
ಹೆಮ್ಮೆ ಪಡಬೇಕು.
ನಿಜವಾಗಿ ಮನಪೂರ್ವಕವಾಗಿ ಹೇಳ್ತಾ ಇದ್ದೇನೆ, ಇದು ಉತ್ಪ್ರೇಕ್ಷೆಗಲ್ಲ ಅಥವಾ ಮುಖಸ್ತುತಿಗೆ ಹೇಳುವಂಥದ್ದಲ್ಲ. Chandana Vahini ಯಲ್ಲಿ ಬರುವ ಎಲ್ಲ ಕಾರ್ಯಕ್ರಮಗಳು ಈಗ ಅದರ ಉತ್ಕೃಷ್ಟತೆ ಜಾಸ್ತಿ ಆಗಿದೆ, ಒಳ್ಳೆ ಒಳ್ಳೆಯ ಕಾರ್ಯಕ್ರಮ ಆಗ್ತದೆ.
ಹೌದು ಹೌದು,
ಈ ತರಹದ ಕಾರ್ಯಕ್ರಮಗಳು ಇನ್ನೂ ವಿಸ್ತಾರವಾಗಬೇಕು ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಇನ್ನು ಈ ಕಾರ್ಯಕ್ರಮ ಇನ್ನಷ್ಟು ಜಾಸ್ತಿ ಹೊತ್ತು, ಜಾಸ್ತಿ ದಿವಸ ನಡೀಲಿ, ಇನ್ನಷ್ಟು ಕಲಾವಿದರು ಈ ವೇದಿಕೆಗೆ ಬಂದು ಈ ವೇದಿಕೆ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ನಾನು ಹೇಳ ಬಯಸ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ವೀಕ್ಷಕರಿಗೂ ಧನ್ಯವಾದಗಳು, ಮತ್ತು Chandana Vahini ಯ ತಮಗೂ ಧನ್ಯವಾದಗಳು ಧನ್ಯವಾದಗಳು. ಮತ್ತು ವಿಶೇಷವಾಗಿ ಕಡಬಗೆರೆ ಮುನ್ರಾಜರವರು ಒಬ್ಬ ಅಭಿಮಾನಿಯಾಗಿ, ಒಬ್ಬ ಸ್ನೇಹಿತನಾಗಿ ತಮಗೆ ಧನ್ಯವಾದಗಳು ಸರ್. ಬಹಳ ಸೊಗಸಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ.
ಭಾಳ ಸಂತೋಷ ಸರ್, ನೀವು ಈ ಕಾರ್ಯಕ್ರಮಕ್ಕೆ ಬಂದು ಒಳ್ಳೊಳ್ಳೆ ಮುತ್ತಿನಂಥ ಮಾತುಗಳನ್ನು ಆಡಿ ನಮ್ಮನ್ನು ಪ್ರೋತ್ಸಾಹಿಸಿದ್ರಿ, ಹುರಿದುಂಬಿಸಿದ್ರಿ. ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಬ್ಬ ಗಾಯಕಿ ನಮ್ಮ ಜೊತೆಯಲ್ಲಿ ಬಂದು ಭಾಳ ಸೊಗಸಾಗಿ ಹಾಡಿದಿರಮ್ಮ, ನಾಗರಂಜಿನಿಯವರು. ನಾನು ನಿಮ್ಮ ಹೆಸರನ್ನು ರಾಗರಂಜಿನಿ ಅಂತ ಅನ್ಕೊಂಬಿಡೋಣ ಅಂದ್ಕೊಂಡಿದ್ದೆ, ಆದರೆ ನಾಗರಂಜಿನಿ ವಿಶೇಷವಾದ ಅಪರೂಪದ ಹೆಸರು ಅಲ್ವಾ?
ಹೌದು.
ಅಪರೂಪದ ಗಾಯನ ಕೂಡ ಭಾಳ ಚೆನ್ನಾಗಿ ಹಾಡ್ತಿದ್ರಿ. ನಿಮಗೆ ಈ ಒಂದು ಸಂಗೀತ ಪಯಣ ಭಾಳ ಉತ್ಕೃಷ್ಟವಾಗಿ ಬೆಳೀಲಿ, ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹಾರೈಸ್ತಾ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
Thank you, ಧನ್ಯವಾದಗಳು. Chandana ವಾಹಿನಿಯಲ್ಲಿ ಈ ಒಂದು ವೇದಿಕೆ ಸೃಷ್ಟಿ ಮಾಡಿರೋದಕ್ಕೆ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಮೋಹನ್ ಸರ್ ನಿಮಗೂ ಕೂಡ ಧನ್ಯವಾದಗಳು, ವಾದ್ಯ ವೃಂದದವರೆಲ್ಲರಿಗೂ ಕೂಡ ನಿಮಗೂ ಕೂಡ ಅತ್ಯಂತ ಧನ್ಯವಾದಗಳು.
Thank you, ಧನ್ಯವಾದಗಳು, ಧನ್ಯವಾದಗಳು.
ಸರ್, ವಾದ್ಯಗಾರರಿಗೆ ನಾನು ಧನ್ಯವಾದ ಹೇಳಲೇಬೇಕು. ಯಾಕೆಂದರೆ ಇವತ್ತು ಇಲ್ಲಿ ಹಾಡಿದಂಥ ಹಾಡುಗಳೆಲ್ಲ ಒಂದು ಸುಮಾರು ಒಂದು ನೂರು ಐವತ್ತು ಜನ, ಇಪ್ಪತ್ತೈದು ಜನ ನುಡಿಸುವಂಥ ನುಡಿಸಿರುವಂಥ ಹಾಡುಗಳಿವೆಲ್ಲ.
ಅಲ್ವಾ ಅಲ್ವಾ
ಇದನ್ನು ಕೇವಲ ಒಂದು ಐದಾರು ವಾದ್ಯಗಳನ್ನು ಇಟ್ಕೊಂಡು ಇಷ್ಟು ಸೊಗಸಾಗಿ ನಮಗೆ ನಮ್ಮ ಜೊತೆಗೆ ಅವರು ಸಹಕಾರವನ್ನು ನೀಡಿದ್ದಾರೆ, ಸೊಗಸಾಗಿ ನುಡಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ವಿಶೇಷ ಧನ್ಯವಾದಗಳು.
ಅವ್ರಿಗೆ ಅವ್ರ ಮೇಲೆ ಯಾರ ಕಣ್ಣೂ ಬೀಳದೇ ಇರಲಿ.
ತಮಗೆಲ್ಲರಿಗೆ ಧನ್ಯವಾದಗಳು, ತಮ್ಮ ಸಹಕಾರಕ್ಕೆ ಧನ್ಯವಾದಗಳು.
ಹಾಂ, ಆಯಿತು, ಧನ್ಯವಾದಗಳು. ನಿಮ್ಮ ಸಹಕಾರ ಹೀಗೆ ಇರಲಿ. ದೂರದರ್ಶನದಲ್ಲಿ ಇಂಥ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇದೆ. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ನಿಮ್ಮ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.